Hi hello ಎಲ್ರಿಗೂ Shashi Challahalli YouTube ಚಾನಲ್ಗೆ ಸ್ವಾಗತ. ನಾನು ಈ ದಿನ ತಮಗೆಲ್ಲ ಹೇಗೆ ಹುರುಳಿಕಾಳು ಮೊಳಕೆಯನ್ನು ಹೆಚ್ಚು ಉದ್ದವಾಗಿ ಮಾಡ್ಕೋಬೋದು ತೋರಿಸ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ನ ಕಲ್ತ್ಕೊಂಡ್ರೆ ಮನೆಯಲ್ಲೇ ಎಲ್ಲರೂ ಕೂಡ ಇಷ್ಟು ಉದ್ದವಾದ ಮೊಳಕೆ ಕಾಳುಗಳನ್ನ ಮಾಡ್ಕೋಬೋದು. ಬನ್ನಿ ಈಗ ಮಾಡುವ ವಿಧಾನವನ್ನು ನೋಡೋಣ. ಫಸ್ಟು ಒಂದು ಬೌಲಲ್ಲಿ ಕಾಳುಗಳನ್ನು ಹಾಕಿ ಒಂದು 5ರಿಂದ 6 ಬಾರಿ ತೊಳ್ಕೊಬೇಕು. ತೊಳ್ಕೊಬೇಕಾದ್ರೆ ಯಾವುದಾದ್ರೂ ಕಾಳುಗಳು ಮೇಲೆ ತೇಲಾಡ್ತಿದ್ರೆ ಅದನ್ನು ತೆಗೆದ್ಬಿಡಿ. ಅಂತಹ ಕಾಳುಗಳಲ್ಲಿ ಯಾವುದೇ ರೀತಿಯ ಸತ್ವ ಕೂಡ ಇರೋದಿಲ್ಲ, ಹಾಗೆ ಆ ಕಾಳುಗಳು ಮೊಳಕೆ ಕೂಡ ಆಗೋದಿಲ್ಲ. ನಂತರ ಆ ಬೌಲ್ಗೆ ನೀರನ್ನು ಹಾಕಿ ಒಂದು ದಿನ ಅಥವಾ ಒಂದು ಕಂಪ್ಲೀಟ್ ನೈಟ್ ಇಲ್ಲ ಮಿನಿಮಮ್ 8ರಿಂದ 9 ಗಂಟೆ ಬಿಡಲೇಬೇಕು. ನೀವು ಬೌಲ್ಗೆ ಕಾಳನ್ನು ಹಾಕಬೇಕಾದ್ರೆ ಬೌಲ್ನ ಕಾಲು ಭಾಗ ಅಥವಾ ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಮಾತ್ರ ಹಾಕಿ, ಯಾವುದೇ ಕಾರಣಕ್ಕೂ ಅರ್ಧ ಭಾಗ ಅಥವಾ ಮುಕ್ಕಾಲು ಭಾಗ ಹಾಕೋದಕ್ಕೆ ಹೋಗಬೇಡಿ. ಜಾಸ್ತಿ ಕಾಳುಗಳನ್ನ ಹಾಕ್ಕೊಂಡಾಗ ಎಲ್ಲ ಕಾಳುಗಳು ಸಮವಾಗಿ ನೆನೆಯೋದಕ್ಕಾಗೋದಿಲ್ಲ. 4 ಗಂಟೆಗೊಂದ್ಸರಿ ನೀರನ್ನು ಚೇಂಜ್ ಮಾಡ್ಕೊತೀರಿ. ಯಾಕೆಂದರೆ ಕಾಳು ನೆನೆಯೋದಕ್ಕೆ ಸ್ಟಾರ್ಟ್ ಮಾಡಿದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ ನಂತರ ಕೆಂಪಾಗಿರುತ್ತೆ ನೀರು. ಆದ್ದರಿಂದ 4 ಗಂಟೆಗೊಂದ್ಸರಿ ನೀರನ್ನ ಚೇಂಜ್ ಮಾಡ್ಕೊಳ್ಳೋದು ಉತ್ತಮ. ನಾನಿಲ್ಲಿ ಕಾಳನ್ನು ಒಂದು ನೈಟ್ ಫುಲ್ ನೆನೆಸಿಟ್ಟಿದ್ದೆ. ಈಗ ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಂಡು ನಾನಿವಾಗ ಅರ್ಧದಷ್ಟು ಕಾಳನ್ನು ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಮೊಳಕೆ ಕಾಳು ತುಂಬ ಉದ್ದ ಸ್ಟ್ರೈಟ್ ಬೇಕು ಅಂತಂದರೆ ಈ ರೀತಿ ಜಾರನ್ನ ಯೂಸ್ ಮಾಡ್ಕೋಬೇಕು. ಅದನ್ನು ತೊಳೆದ್ಬಿಟ್ಟು ಸ್ವಲ್ಪ ಮೇಲೆ ಚಿಕ್ಕದಾಗಿ ನೀರನ್ನು ಚಿಮುಕಿಸ್ಬಿಟ್ಟು ಒಂದು ಬೌಲ್ಗೆ ಹಾಕಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡ್ಕೋಬೇಕು. ಹಾಗೆ ಇನ್ನುಳಿದ ಕಾಳುಗಳನ್ನ ನಾನೊಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿಬಿಟ್ಟು ಅದಕ್ಕೆ ಕಟ್ಟಿ ಅದನ್ನು ಕೂಡ ಒಂದು ಬೌಲಲ್ಲಿ ಇಟ್ಟು ಮುಚ್ಚಿಡ್ತಾ ಇದ್ದೀನಿ. ಟೋಟಲಾಗಿ ಮೊಳಕೆ ಉದ್ದವಾಗಿ ಬರೋದಕ್ಕೆ 2 ದಿನ ಬೇಕಾಗುತ್ತೆ. ಆದರೆ ಮಧ್ಯದಲ್ಲಿ ಅಂದರೆ 4 ಅವರ್ಗೊಂದ್ಸರಿ 3 ಅವರ್ಗೊಂದ್ಸರಿ ನಾವು ನೀರನ್ನ ಚಿಮುಕಿಸ್ತಾ ಇರಬೇಕು. ನೋಡಿ ಇಲ್ಲಿ ಒಂದು ದಿನ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ಮೊಳಕೆ ಕಾಳುಗಳು ಬಟ್ಟೆಯಿಂದ ಆಚೆ ಬಂದಿದೆ. ಹಾಗೆ ಬೌಲಲ್ಲಿ ಕೂಡ ಮೊಳಕೆ ಕಾಳುಗಳು ತುಂಬ ಸ್ಟ್ರೈಟಾಗಿ ಆಚೆ ಬರ್ತಿದೆ. ಇದು ಒಂದಿನ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು. ಯಾವುದೇ ಕಾರಣಕ್ಕೂ ಅವಾಗವಾಗ ಅಂದರೆ 4 ಅವರ್ಗೊಂದ್ಸರಿ ಅಥವಾ 5 ಅವರ್ಗೊಂದ್ಸರಿ ನೀರನ್ನ ಚಿಮುಕಿಸೋದು ಮರಿಬೇಡಿ. ಈ ಮೊಳಕೆ ಕಾಳುಗಳಿಂದ ನಮಗೆ ಅನೇಕ ರೀತಿಯ ಪ್ರಯೋಜನಗಳು ಸಿಗುತ್ತೆ. ಇದರಲ್ಲಿ ಪ್ರೋಟೀನ್, ಫೈಬರ್, ವಿಟಮಿನ್ ಬಿ ಸಮೃದ್ಧವಾಗಿ ಲಭ್ಯವಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ನಮಗೆ ಎನರ್ಜಿನ ಹೆಚ್ಚಿಸುತ್ತೆ. ಇದರಲ್ಲಿ ಹೆಚ್ಚಿನ ಕ್ಯಾಲ್ಶಿಯಂ ಮತ್ತು ಮಿನರಲ್ಸ್ ಹೊಂದಿರೋದ್ರಿಂದ ಎಲುಬುಗಳನ್ನ ಬಲಪಡಿಸುತ್ತೆ. ನಾನೀಗ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಅದೇ ರೀತಿ ಪ್ಲೇಟ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಮರುದಿನ ಅಂದರೆ 2 ದಿನ ಆದಮೇಲೆ ನಾನೀಗ 2 ಕಾಳುಗಳನ್ನ ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಮೊಳಕೆ ಕಾಳು ಎಷ್ಟುದ್ದ ಬಂದಿದೆ ಅಂತ.
ಇಲ್ಲಿ ಬಟ್ಟೆಯಲ್ಲಿ ಮೊಳಕೆ ಕಾಳು ಆಚೆ ಜಾಸ್ತಿ ಕಾಣಿಸ್ಲಿಲ್ಲ. ಯಾಕೆ ಅಂತ ಅಂದರೆ ಒಳಗಡೆನೇ ಫೋಲ್ಡ್ ಆಗಿಬಿಟ್ಟಿದೆ ಮೊಳಕೆ ಬಂದು. ನೀವು ವಿಡಿಯೋನ ಸ್ವಲ್ಪ ಹತ್ರದಿಂದ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ದೊಡ್ಡದಾಗಿಯೇ ಬಂದಿದೆ. ಇಷ್ಟು ಉದ್ದ ಮೊಳಕೆ ಕಾಳನ್ನ ಬರ್ಸ್ಕೊಳ್ಳೋದಕ್ಕೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ನಾವು ಕಾಳುಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಕಾಳುಗಳೆಲ್ಲ ಇರುತ್ತಲ್ಲ, ಅದನ್ನು ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕೆಂದರೆ ಸಣ್ಣ ಪುಟ್ಟ ಕಾಳುಗಳಿಂದ ಮೊಳಕೆಗಳು ಪ್ರಾಪರಾಗಿ ಬರೋದಿಲ್ಲ. ಈಗ ನಾನು ಜಾರಲ್ಲಿ ಹಾಕಿದ್ನಲ್ಲ, ಅದನ್ನು ಓಪನ್ ಮಾಡಿದ್ದೀನಿ ನೋಡಿ, ಎಷ್ಟು ಉದ್ದ ಬಂದಿದೆ ಅಲ್ಲ, ಆ್ಯಂಡ್ ತುಂಬ ಸ್ಟ್ರೈಟಾಗಿ ಕೂಡ ಇದೆ. ಜಾರಿಂದ ಕಾಳನ್ನು ತೆಗಿಬೇಕಾದ್ರೆ ಸ್ವಲ್ಪ ಸ್ಮೂತಾಗಿ ತೆಗೆದುಕೊಳ್ಳಿ. ಆ ಫೀಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಜಾರಿಂದ ಬರಬೇಕಾದ್ರೆ ಆ ಸ್ಮೂತಾಗಿ ಬರುತ್ತಲ್ಲ, ಆ ಫೀಲ್ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನೀಗ ಇದರಲ್ಲಿ ಒಂದು ಕಾಲು ಭಾಗದಷ್ಟು ಮೊಳಕೆ ಕಾಳುಗಳನ್ನ ತಗೊಂಡು ಪಲ್ಯ ರೆಡಿ ಮಾಡ್ತಾಯಿದ್ದೀನಿ. ಅದು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನೀಗ ಈ ಮೊಳಕೆ ಕಾಳನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಪಾತ್ರೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ತೀನಿ. ಒಂದು ಕಡಾಯಿನ ಕಾಯೋದಕ್ಕಿಟ್ಟು ಕಾದ ನಂತರ ಅದಕ್ಕೆ ಸ್ವಲ್ಪ ಬೆಣ್ಣೆ, ಕರಿಬೇವಿನ ಸೊಪ್ಪು, ಕ್ಯಾಪ್ಸಿಕಮ್, ಈರುಳ್ಳಿ, ತುರಿದ ಕ್ಯಾರೆಟ್, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಒಂದು 2ರಿಂದ 3 ನಿಮಿಷ ಹಾಗೆ ಬಾಡಿಸ್ಕೋಬೇಕು. ಅದಕ್ಕೆ ಬೇಯಿಸಿಟ್ಕೊಂಡಿರೋ ಮೊಳಕೆ ಕಾಳನ್ನು ಸೇರಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ಹುಳಿ ಬಿಟ್ಬಿಟ್ಟು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಒಂದು ರುಚಿಯಾದ ಹುರುಳಿಕಾಳಿನ ಪಲ್ಯ ರೆಡಿ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you.